ನೂತನವಾಗಿ ಪ್ರಾರಂಭವಾಗಿರುವ ಸ್ಪರ್ಧಾ ಸ್ಯಾಂಡಲ್ ಕೆರಿಯರ್ ಅಕಾಡೆಮಿ ಗ್ರಾಮಾಂತರ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಒಂದೊಳ್ಳೆ ಸುವರ್ಣ ಅವಕಾಶ. ಶಿರಾ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿರಾನಗರದಲ್ಲಿ ಒಂದು ಉತ್ತಮ ಗುಣಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡಲು ಕೇಂದ್ರ ಬಿಂದುವಾಗಿ ಕಾರ್ಯನಿರ್ವಹಿಸಲು ಸ್ಥಾಪನೆಯಾಗಿರುವ ಅಕಾಡೆಮಿ ಈಗಾಗಲೇ ತರಬೇತಿಗಳನ್ನು ಕೂಡ ಪ್ರಾರಂಭಿಸಿ ಗುಣಮಟ್ಟದ ತರಬೇತಿ ನೀಡಲಾಗ್ತಿದೆ. ಇಂದಿನ ಸ್ಪರ್ಧಾ ಜಗತ್ತಿನಲ್ಲಿ ಅನೇಕ ರೀತಿಯ ಸವಾಲುಗಳಿದ್ದು, ಒಂದೊಳ್ಳೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಪರ್ಧಾ ಸ್ಯಾಂಡಲ್ ಕೆರಿಯರ್ ಅಕಾಡೆಮಿ ಒಂದು ಉತ್ತಮ ವೇದಿಕೆಯಾಗಿದೆ. ನಮ್ಮಲ್ಲಿ ನುರಿತ ಶಿಕ್ಷಕರಿಂದ ತರಬೇತಿ ದೊರೆಯುತ್ತಿದ್ದು, ಇಂದಿನ ಸ್ಪರ್ಧಾ ಜಗತ್ತಿಗೆ ಅನುಕೂಲಕರವಾಗುವಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಪುಸ್ತಕಗಳನ್ನು ಬರೆದಿರುವ ನುರಿತ ಬರಹಗಾರರು ಹಾಗೂ ಪ್ರೊಫೆಷನಲ್ಗಳಿಂದ ತರಗತಿಗಳಲ್ಲಿ ತರಬೇತಿ ದೊರೆಯುತ್ತಿದೆ. ಈ ನಮ್ಮ ಸ್ಪರ್ಧಾ ಸ್ಯಾಂಡಲ್ ಕೆರಿಯರ್ ಅಕಾಡೆಮಿಯಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗುವಂತೆ ವಸತಿ ಸೌಲಭ್ಯ, ಊಟ, ಅತ್ಯಾಧುನಿಕ ಗ್ರಂಥಾಲಯ ಸೌಲಭ್ಯ, ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾದ ವಸತಿ ಸೌಲಭ್ಯವನ್ನು ಕೂಡ ದೊರಕಿಸಿಕೊಡಲಾಗುವುದು. ಈ ಕೂಡಲೇ ವಿದ್ಯಾರ್ಥಿಗಳು ನಮ್ಮ ಸ್ಪರ್ಧಾ ಸ್ಯಾಂಡಲ್ ಕೆರಿಯರ್ ಅಕಾಡೆಮಿಗೆ ಒಮ್ಮೆ ಭೇಟಿ ನೀಡಿ ನೋಂದಣಿ ಮಾಡಿಸಿಕೊಂಡು ಸ್ಪರ್ಧಾ ಜಗತ್ತಿನಲ್ಲಿ ನಿಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಿ. ಈಗಾಗಲೇ ನೋಂದಣಿ ಕೂಡ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಲಿಮಿಟೆಡ್ ಸೀಟ್ಗಳು ಮಾತ್ರ ಲಭ್ಯವಿರುವುದರಿಂದ ಈಗಾಗಲೇ ತರಗತಿಗಳು ಕೂಡ ಪ್ರಾರಂಭವಾಗಿವೆ. ಮೊದಲು ಬಂದವರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ಶೀಘ್ರವೇ ಸ್ಪರ್ಧಾ ಸ್ಯಾಂಡಲ್ ಕೆರಿಯರ್ ಅಕಾಡೆಮಿಗೆ ನೋಂದಣಿಯಾಗಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಿ. ಇಂದೇ ಭೇಟಿ ನೀಡಿ ಸ್ಪರ್ಧಾ ಸ್ಯಾಂಡಲ್ ಕೆರಿಯರ್ ಅಕಾಡೆಮಿ, ಮಂಜುಶ್ರೀ ಶಾಲೆ ಹತ್ತಿರ, ಕೇಶವನಗರ. ಹೆಚ್ಚಿನ ವಿವರಗಳಿಗಾಗಿ ಇಂದೇ ಸಂಪರ್ಕಿಸಿ ಸ್ಪರ್ಧಾ ಸ್ಯಾಂಡಲ್ ಕೆರಿಯರ್ ಅಕಾಡೆಮಿ, ದೂರವಾಣಿ ಸಂಖ್ಯೆ nine three eight zero three double four six four zero ಹಾಗೂ eight nine zero triple four zero seven zero two.
ನಮ್ಮ ಹೆಸರು ಯುವರಾಜ್ ಅಂತ. ಸ್ಪರ್ಧಾ ಸ್ಯಾಂಡಲ್ ಕೆರಿಯರ್ ಅಕಾಡೆಮಿ ಓಪನ್ ಆಗಿದೆ ಅಂತ ಗೊತ್ತಾಯಿತು. ಅದು ಫೇಸ್ಬುಕ್ಕಲ್ಲಿ ಮತ್ತು ಎಲ್ಲ ನನ್ನ ಫ್ರೆಂಡ್ಸು ತಿಳಿಸಿದ್ರು. ಬಂದು ಅಡ್ಮಿಷನ್ ಆಗೋಣ ಅಂತ ಬಂದೆ. ಬಂದು ಅಡ್ಮಿಷನ್ ಆಗಬೇಕಾದ್ರೆ ಅಡ್ಮಿಷನ್ ಫೀಸು ಕೇಳಿದೆ. ಇಲ್ಲಿ ಕಮ್ಮಿ ಪ್ರೈಸ್ ಇದೆ ಫೀಸನ್ನು. ಒಳ್ಳೆ ಆಥರು ಬಂದು ಆಥರ್ಸ್ ಬಂದು ಇಲ್ಲಿ ಟೀಚ್ ಮಾಡ್ತಾರೆ, ಚೆನ್ನಾಗಿರ್ತೈತೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ನಾನು ಜಾಯ್ನ್ ಆಗಿ ಕ್ಲಾಸ್ ಕೆಳಗೆ ಬಂದಾಗ ಈ ಟೀಚ್ ಮಾಡಿದಾಗ ಗೊತ್ತಾಯಿತು, ತುಂಬ ತುಂಬ ಅನುಕೂಲಕ ಅನುಕೂಲವಾಗಿ ಯೂಸ್ ಆಗುತ್ತೆ. ಇಲ್ಲಿ ಬಂದಾಗ ಮುಂದೆ ಜೀವನದಲ್ಲಿ ಒಳ್ಳೆಯ ಜಾಬ್ ಪಡೆದೇ ಪಡಿಬೇಕಂತ ಛಲ ಇದ್ದವರು ಇದರಿಂದ ಸಕ್ಸಸ್ ಅಂತ ಕಾಣ್ತೆ ಕಾಣೇ ಕಾಣ್ತಾರೆ. ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಸುಮಾ, ನಾನು ಗೃಹಿಣಿ. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗ್ತಾ ಇದ್ದೀನಿ. ಈ ರೀತಿ ತಯಾರಾಗಬೇಕಾದ್ರೆ ಮೊಬೈಲಲ್ಲಿ ಆನ್ಲೈನ್ ಕ್ಲಾಸ್ಗಳನ್ನ ತಗೊಂಡು ಪ್ರಿಪೇರ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಆಲ್ಮೋಸ್ಟು ಕ್ಲಾಸ್ಗಳನ್ನ ಕೇಳಿದ್ದೆ, ಬಟ್ ನನಗೇನು ಅರ್ಥ ಆಗ್ತಿರಲಿಲ್ಲ ಅದರಲ್ಲಿ.
ಏನಾದರೂ ಡೌಟ್ಸ್ ಬಂದರೆ ಯಾರನ್ನು ಕೇಳೋದು, ಯಾರನ್ನು ಹುಡ್ಕೊಂಡು ಹೋಗಬೇಕು ಅನ್ನೋ ಡೌಟ್ಸ್ಗಳು ಬರ್ತಿತ್ತು. ಆಫ್ಲೈನ್ ಕ್ಲಾಸಸ್ ಇದಾವ ಅಂತ ಸರ್ಚ್ ಮಾಡ್ತಾ ಇರಬೇಕಾದ್ರೆ ಎಫ್ ಬಿನಲ್ಲಿ ಒಂದು ವಿಡಿಯೋ ನೋಡಿದೆ. ಇದು ಸ್ಪರ್ಧಾ ಸ್ಯಾಂಡಲ್ ಕರಿಯರ್ ಅಕಾಡೆಮಿ ಬಗ್ಗೆ ವಿಡಿಯೋ ಮಾಡಿದರು. ಅಲ್ಲಿ ಬಂದು ವಿಚಾರಿಸೋಣ ಏನಿರುತ್ತೆ ಅಂತ ಕೇಳೋಣ ಅಂತ ಬಂದಾಗ ಇಲ್ಲಿ ಕೇಳಿದ್ದಕ್ಕೆ ಕೋಚಿಂಗು ಬನ್ನಿ ಮೇಡಮ್ ತಗೊಳ್ಳಿ, ಎಲ್ಲ ಚೆನ್ನಾಗಿದ್ದಾವೆ, ಆ ಥರಗಳು ಬಂದು ಪಾಠ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಸ್ಟಾರ್ಟಿಂಗ್ ಭಯ ಆಯಿತು ನನಗೆ, ಅಂದರೆ ಇಷ್ಟೊಂದು ಟೀಚರ್ಸ್ ಬಂದು ಇಲ್ಲಿ ಹೇಗೆ ಕ್ಲಾಸ್ ಮಾಡ್ತಿದ್ದಾರೆ ನೋಡೋಣ ಅಂತ ಹೇಳ್ಬಿಟ್ಟು ಕ್ಲಾಸಿಗೆ ನೆಕ್ಸ್ಟ್ ಡೇನೇ ಜಾಯ್ನ್ ಆದೆ. ಸ್ಟಾರ್ಟಿಂಗು ಸ್ವಲ್ಪ ಅದೇ ಸ್ವಲ್ಪ ಗ್ಯಾಪ್ ಆಗಿತ್ತಲ್ಲ, ಮನೆಯಿಂದ ಬಂದು ಟೀಚಿಂಗ್ ತೊಗೊಬೇಕಾದ್ರೆ ಸ್ವಲ್ಪ ಗಾಬರಿ ಆಯಿತು. ಸೊ ಟೀಚರ್ಸ್ ಎಲ್ಲ ಚೆನ್ನಾಗಿ ಕೋಪ್ರೇಟಿವ್ ಮಾಡಿ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಎಲ್ಲ ಆಥರ್ಸ್ಗಳೇ ಬಂದು ಪಾಠ ಮಾಡೋದ್ರಿಂದ ಚೆನ್ನಾಗಿ ಅರ್ಥ ಆಗ್ತಿದೆ ನಮಗೆಲ್ಲ. ಏನೇ ಡೌಟ್ಸ್ ಬಂದರೂ ಸರ್ಗಳು ಕ್ಲಿಯರ್ ಮಾಡ್ತಾರೆ. ನಮಗೆ ಎಲ್ಲ ರೀತಿಯಿಂದಲೂ ಸ್ಪರ್ಧಾ ಸ್ಯಾಂಡಲ್ ಕರಿಯರ್ ಅಕಾಡೆಮಿಯ ಮ್ಯಾನೇಜ್ಮೆಂಟ್ ಅವರು ಪ್ರತಿಯೊಂದರಲ್ಲೂ ಯಾವುದೇ ಮಾಹಿತಿ ಇದ್ದರೂ ಬಂದು ಹಂಚ್ಕೊಳ್ತಾರೆ ಇಲ್ಲಿ. ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲ. ಈ ಶಿರಾದವರು ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಕಡಿಮೆ ದುಡ್ಡಲ್ಲಿ ಎಲ್ಲೂ ಸಿಗೋದಿಲ್ಲ ಕೋಚಿಂಗು. ನಾವು ಹೊರಗಡೆ ಹೋಗಿ ಉಳ್ಕೊಳ್ಳೋದಕ್ಕೂ ಆಗೋದಿಲ್ಲ, ಊಟ ಅಡ್ಜಸ್ಟ್ ಆಗಲ್ಲ ಸಮ್ಟೈಮ್ಸು. ನಾವು ಬಡವರು, ಅಷ್ಟೊಂದು ದುಡ್ಡು ಹೊಂದ್ಸಿ ಕೊಡೋದಕ್ಕೂ ಆಗೋದಿಲ್ಲ. ಅಲ್ಲಿ ಕೊಟ್ರೂ ಊಟ ಹೆಂಗಿರುತ್ತೋ ಏನೋ ಅನ್ನೋದೊಂದು. ಅದಕ್ಕೆ ಇಲ್ಲಿರೋ ಶಿರಾ ಗ್ರಾಮೀಣ ಭಾಗದಲ್ಲಿರೋ ಎಲ್ಲ ವಿದ್ಯಾರ್ಥಿಗಳು, ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗ್ತಿರೋ ಅಂಥ ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡಿಸ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ.
ನೋಡಿ ಸರ್, ಈಗ ನನ್ನ ಪ್ರಕಾರ ಕಾಂಪಿಟೇಟಿವ್ ವರ್ಲ್ಡ್ಗೆ ಓದ್ತಕ್ಕಂಥ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದವರೇ ಹೆಚ್ಚಿದ್ದಾರೆ. ಸೊ ಒಂದು ನಾವು ದೊಡ್ಡ ದೊಡ್ಡ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ವರ್ಕ್ ಮಾಡಿದ್ರು ಕೂಡ ಅಲ್ಲಿ ಎಲ್ಲರದ್ದು ಫೀಡ್ಬ್ಯಾಕ್ ತಗೊಂಡಾಗ ಅವರೆಲ್ಲ ಸರ್ ನಮ್ಮೂರಲ್ಲಿ ಒಂದು ಇದ್ರೆ ಚೆನ್ನಾಗಿತ್ತು, ಈ ತರ ಮೈಂಡ್ ಸೆಟ್ ಇರ್ತದೆ. ಆಮೇಲೆ ಸಿಟಿ ಮಕ್ಕಳು ಬೇರೆ ಲೆವೆಲ್ ಸರ್. ಸೊ ಆದ್ರೆ ಗ್ರಾಮೀಣ ಮಕ್ಕಳಿಗೆ ಈ ತರ ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿರೋದು ನಮಗೆ ಬಹಳ ಖುಷಿಯಾದ ವಿಚಾರ. ಬಹುತೇಕ ಕರ್ನಾಟಕದ ಎಲ್ಲ ಗೌರ್ಮೆಂಟ್ ಬ್ಯಾಚಸ್ಗಳಿಗೆ ನಾನು ಟೀಚ್ ಮಾಡ್ತಾ ಇರ್ತೀನಿ. ಸೊ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳೇ ಬರೋದ್ರಿಂದ, ಸೊ ಅವರು ಇಲ್ಲೇ ಅವೈಲಬಿಲಿಟಿ ಇರೋದ್ರಿಂದ ನಮಗೂ ಗ್ರಾಮೀಣ ಭಾಗಕ್ಕೆ ಒಂದಿಷ್ಟು ಮಾಹಿತಿಗಳನ್ನ ತಲುಪಿಸ್ಬೇಕು ವಿದ್ಯಾರ್ಥಿಗಳ ದಸೆಯಲ್ಲಿ. ಸೊ ಅವ್ರಿಗೂ ಅನುಕೂಲ ಮಾಡ್ಕೊಡ್ಬೇಕಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನನಗೆ ಬಹಳಷ್ಟು ಬಾರಿ ಅಪ್ರೋಚ್ ಮಾಡಿದ್ರು. ಒಂದು ಎರಡು ತಿಂಗಳಿಂದ ನನ್ನ ಟೈಮ್ ಟೈಮಲ್ಲಿ ಶೆಡ್ಯೂಲ್ ಕೇಳಿದ್ದಾರೆ. ಸೊ ಬಟ್ ನಾನು ಈಗ higher education outsource resource person ಇರೋದ್ರಿಂದ ಸೊ ನನಗೆ ಸಮಯ ಅವಕಾಶ ಕಡಿಮೆ ಇತ್ತು. ಅದ್ರ ಜೊತೆಗೆ ಇವತ್ತು ಕೂಡ ಬಂದಿದೆ, ಆರ್ಥಿಕ ವರ್ಷದ ಆರಂಭದಿಂದ ಅರ್ಥಶಾಸ್ತ್ರ ಪಾಠ ಮಾಡಲಿಕ್ಕೆ ಅವಕಾಶ ಸಿಕ್ತು. ಸೊ ಅದ್ರ ಜೊತೆಗೆ ನಾ ಇಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಏನ್ ಹೇಳ್ತೀನಿ ಅಂದ್ರೆ, ನೀವು ಡೆಲ್ಲಿಗೆ ಹೋದ್ರು ಅದೇ ಇತಿಹಾಸವನ್ನು ಓದಬೇಕು. ಇತಿಹಾಸ ಯಾವುದು ಬದಲಾಗಂಗಿಲ್ಲ, ಯಾವ ಸಬ್ಜೆಕ್ಟ್ಗಳು ಬದಲಾಗಂಗಿಲ್ಲ, ಓದುವ ಸ್ಥಳ ಮಾತ್ರ ಬದಲಾವಣೆ ಆಗಿರ್ತದೆ ಮಿತ್ರರೇ. ಇದರಿಂದ ಯಾವ ಉಪಯೋಗನೂ ಇಲ್ಲ. ಓದುವ ಮನಸ್ಸು ಬಹಳ ಇಂಪಾರ್ಟೆಂಟ್. ಆ ಮನಸ್ಸನ್ನ ನೀವೇನಾದ್ರೂ ಹತೋಟಿಗೆ ಇಟ್ಕೊಂಡ್ರೆ ಡೆಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ, ಹಳ್ಳಿಲೇ ಓದ್ಬೋದು.
ಅದೇ ಇರ್ತದೆ. ಅದು ಬಿಟ್ರೆ ಬೇರೆ ಏನಿರಂಗಿಲ್ಲ. ಬೇರೆ ಏನಾದ್ರು ದೆಲ್ಲೆಗೆ ಹೇಳ್ಕೊಡ್ತಾರೆ ಅಂದ್ರೆ ಅದು ಯಾವ ಸಬ್ಜೆಕ್ಟ್ ಇಲ್ರಿ, ಅದೇ ಸಬ್ಜೆಕ್ಟ್ ಅನ್ನ ಇಲ್ಲೇ ಪಾಠ ಮಾಡ್ತಾರೆ. ನಿಮಗೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು, ಧಾರವಾಡದಲ್ಲಿ ಇರ್ತಕ್ಕಂಥವ್ರು, ಈಗ ನಾನೇ ಉತ್ತರ ಕರ್ನಾಟಕದ ಅಷ್ಟು ಇನ್ಸ್ಟಿಟ್ಯೂಟ್ಗಳಿಗೆ ಮಾಡಿರೋದ್ರಿಂದ ಸೊ ನೀವು ಅಲ್ಲಿಗೆ ಬಂದ್ರು ನಾವೇ ಭೇಟಿ ಆಗಿರ್ತೀವಿ, ಇಲ್ಲಾದ್ರೂ ನಾವೇ ಭೇಟಿ ಆಗಿರ್ತೀವಿ. ಗ್ರಾಮೀಣ ಭಾಗದ ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ನಿಜಕ್ಕೂ ಒಂದು ಸ್ಪರ್ಧಾ ಸ್ಯಾಂಡಲ್ ಕೆರಿಯರ್ ಅಕಾಡೆಮಿ ಮುಂದಿನ ದಿನಗಳಲ್ಲಿ, ಸೊ ಇವತ್ತು ಇದು ಇನಿಷಿಯಲ್ ಸ್ಟೇಜ್ ಅಲ್ಲಿ ನಿಂತಿದೆ, ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದು ಬೆಳೀತದೆ ಗ್ರಾಮೀಣ ಭಾಗದ. ಯಾಕಂದ್ರೆ ನನ್ನ ಎಲ್ಲ ಎಜುಕೇಶನ್ಸ್ಗಳು ಕೂಡ ತುಮಕೂರಿನಲ್ಲಿತ್ತು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಕಷ್ಟಗಳು, ಅವುಗಳ ಅವರಿಗೆ ಎಷ್ಟು ತೊಂದರೆಗಳಾಗ್ತದೆ, ಆಮೇಲೆ ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಪ್ಯಾಟರ್ನ್ಗಳು ಗೊತ್ತಿರಲ್ಲ, ಎಲ್ಲ ಡಿಗ್ರಿಗಳನ್ನ ಮುಗಿಸಿರ್ತಾರೆ, ಆಮೇಲೆ ಎಷ್ಟೋ ವರ್ಷಗಳಾದ್ಮೇಲೆ ಬರೋದ್ಕಿಂತ ಸೊ ಅವ್ರು ಇವತ್ತು ಈ ವೇದಿಕೆಯಲ್ಲಿ ಕುಂತಿದ್ದಾರೆ. ಅವ್ರು ನಿಜವಾಗ್ಲೂ ಒಂದು ನ್ಯಾಯ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವಂತೂ ನಮ್ಮ ಸಿಲೆಬಸ್ಗಳನ್ನ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರಸಿ ಮುಗಿಸ್ಕೊಡ್ತೀವಿ, ಅದರಲ್ಲಿ ಯಾವುದೂ ಕೂಡ ಡೌಟ್ ಇಲ್ಲ. ಅಲ್ಲಿ ಧಾರವಾಡದಲ್ಲಿ ಏನು ಪಾಠ ಮಾಡ್ತೀವಲ್ಲ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ ಇಲ್ಲಿ ಮಾಡ್ತೀವಿ, ಯಾಕಂದ್ರೆ ಇಲ್ಲಿ ನಮಗೆ ಫ್ರೀ ಇರುತ್ತದೆ ಒಂದು, ಅಲ್ಲಿ ರಿಸ್ಟ್ರಿಕ್ಷನ್ ಇರ್ತದೆ, ಇಷ್ಟೇ ಅವರಾಗ ಮುಗಿಸು ಅಂತಾರೆ, ಇಲ್ಲಿ ಎರಡು ಅವರ್ ಎಕ್ಸ್ಟ್ರಾ ಮುಗಿಸಿದ್ರು ನಾವೇನ್ ಕಳ್ಕೊಳಂಗಿರಲ್ಲ. ಈಗ ಆಲ್ರೆಡಿ ಬದುಕಿನಲ್ಲಿ ಇವರೇ ಗಳಿಸ್ಕೊಟ್ಟಿರ್ತಕ್ಕಂಥದ್ದು, ಅದು ಬೇರೆ ಏನಿರಲ್ಲ. ಹಾಗಾಗಿ ಸೊ ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿರೋದ್ರಿಂದ ನಿಜಕ್ಕೂ ಅರ್ಥ ಆಗುತ್ತೆ ಸರ್. ನಾನು ಕೊನೆಗೆ ಮತ್ತೊಮ್ಮೆ ಇದನ್ನೇ ಹೇಳ್ತೀನಿ, ಯಾವುದಕ್ಕೆ ಓದ್ತೀವಲ್ಲ ಅದು ಅಪಾಯಿಂಟ್ ಆಗ್ತದೆ, ನೀವು ಇಲ್ಲೇ ಓದಿದ್ರು ಅಪಾಯಿಂಟ್ ಆಗ್ತದೆ. ಯಾಕಂದ್ರೆ ಮುಂಚೆ ಎಲ್ಲ ಇವೇನ್ ಕಾಂಪಿಟೇಟಿವ್ ವರ್ಲ್ಡ್ ಇರ್ಲಿಲ್ಲ. ಹಂಗಾಗಿ ಇವತ್ತು ಇವತ್ತು ಪ್ಯಾಟರ್ನ್ಗೆ ಇದನ್ನ ರೆಡಿ ಮಾಡಿಕೊಟ್ಟಿರೋದ್ರಿಂದ ಸೊ ಇದೇನಾಗ್ತದೆ, ನಿಮ್ಮ ಭವಿಷ್ಯವನ್ನ ಉಜ್ವಲ ಆಗಿಸ್ತದೆ. ಆಮೇಲೆ ಇನಿಷಿಯಲಿ ಈ ತರ ನಿಮಗೆ ಕಾನ್ಸೆಪ್ಟ್ಸ್ಗಳು ಗೊತ್ತಾಗಿರೋದ್ರಿಂದ, ಕಾಂಪಿಟೇಟಿವ್ ಅವೇರ್ನೆಸ್ ಬರೋದ್ರಿಂದ, ಅಥವಾ ಈ ವಿದ್ಯಾರ್ಥಿಗಳು ನನಗೆ ಸೊ ಅಲ್ಲಿ ನಾವು ಫ್ಯಾಕಲ್ಟಿಗಳೆಲ್ಲ ಮಾತಾಡಿದ ಪ್ರಕಾರ ಇವ್ರದ್ದು ಹಾರ್ಡ್ ಡೆಡಿಕೇಶನ್ ಇದೆ ಹುಡುಗರದು. ಸೊ ಆ ಉದ್ದೇಶಕ್ಕೆ ಬಂದಿದೆ ಹೊರತು ಬೇರೆ ಯಾರೋ ಕೋಟ್ಯಾಂತರ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು ನಾವಂತೂ ಖಂಡಿತ ಬರ್ತಿರ್ಲಿಲ್ಲ. ಸೊ ವಿದ್ಯಾರ್ಥಿಗಳು ಅವರು ವಿದ್ಯಾರ್ಥಿಗಳಾಗಿ ಇಲ್ಲ ಇದನ್ನ ನಮ್ಮೂರಿನಲ್ಲಿ ಕಟ್ಟಬೇಕು, ಈ ಸಂಸ್ಥೆಯನ್ನ ನಮ್ಮ ಭಾಗದ ಜನರಿಗೆ ಅನುಕೂಲ ಆಗ್ಬೇಕನ್ನೋ ಒಂದೇ ಒಂದು ಮಾನದಂಡವನ್ನು ಇಟ್ಕೊಂಡು ಇವತ್ತೇನು ಅವರೆಲ್ಲ ಮಾಡಿದಾರಲ್ಲ, ಅದಕ್ಕೆ ಇವತ್ತು ನಮ್ಮ ಬಳಗ, ನಮ್ಮ ಟೀಚಿಂಗ್ ಫ್ಯಾಕಲ್ಟಿ ಏನೈತಲ್ಲ ಅದು ಸಂಪೂರ್ಣವಾಗಿ ಮನಸ್ಪೂರ್ವಕವಾಗಿ ಅವ್ರಿಗೆ ಇವತ್ತದು ಎಷ್ಟೇ ತೊಡಕುಗಳಿದ್ರು ಅವರ ಒಂದು ಸಂಘಟನೆ ಇವತ್ತು ಅವ್ರನ್ನ ಮುಂದೆ ಕೈ ಹಿಡಿತದೆ. ಅದ್ರ ಜೊತೆಗೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯ ನೆಲೆಗಟ್ಟೇನಿದೆ, ಅದರ ನಿಲುವಳಿಗಳೇನಿದೆ, ಅದರ ಮಾನದಂಡಗಳೇನಿದೆ, ಆ ಪ್ಯಾಟರ್ನ್ ಎಲ್ಲ ಅರ್ಥ ಮಾಡಿಸುವ ಎಲ್ಲ ಪ್ರಯತ್ನಗಳನ್ನ ನಮ್ಮ ಸಂಪೂರ್ಣ ಟೀಚಿಂಗ್ ಸ್ಟಾಫು ಒಪ್ಕೊಂಡು ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಭರವಸೆ ಕೊಡೋದ್ರ ಮುಖಾಂತರ ಕೊನೆಯ ಮಾತು, ಇಲ್ಲಿ ಓದಿದ್ರು ಅಷ್ಟೇ, ದೆಲ್ಲಿಗೆ ಓದಿದ್ರು ಅಷ್ಟೇ, ಓದುವ ಮನ ಸ್ಥಳ ಬದಲಾವಣೆ ಆಗಕ್ಕೆ ಸಾಧ್ಯ ಇಲ್ಲ, ಓದುವ ಮನಸ್ಸು ಬದಲಾವಣೆ ಆದ್ರೆ ನೀವು ಇವತ್ತು ನೌಕರಿಗಳನ್ನ ಪಡಿತೀರಿ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ.
ನನ್ನ ಹೆಸರು ಹರೀಶ್ ಅಂತ. ನಂದು B S C B Ed ಆಗಿದೆ. ನನ್ನ ಬಿ ಎಡ್ ಎಕ್ಸಾಮ್ಸು ಜನವರಿಯಲ್ಲಿ ಕಂಪ್ಲೀಟ್ ಆಯಿತು. ನಾನು ಸ್ಕೂಲ್ಗೆ ಹೋಗ್ಬೇಕಂದ್ರೂ ಜೂನಿಂದ ಹೋಗಬೇಕಾಗಿತ್ತು. ಈ ಫೋರ್ ಮಂತ್ಸ್ ಗ್ಯಾಪ್ ಇತ್ತು ನನಗೆ. ಯಾಕೆ ಟೈಮ್ ವೇಸ್ಟ್ ಮಾಡೋದು, ಏನಾನ ಓದ್ ಓದಬೇಕು ಅಂತ ಕೋಚಿಂಗ್ ಸೆಂಟರ್ ಹುಡುಕ್ತಿದ್ದೆ. ಬೇರೆ ಕಡೆ ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ನನ್ನ ಫ್ರೆಂಡ್ ಕಡೆಯಿಂದ ಸ್ಪರ್ಧಾ ಸ್ಯಾಂಡಲ್ ಅಕಾಡೆಮಿ ಶಿರಾದಲ್ಲೇ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಾಯ್ತು ಗೊತ್ತಾಯಿತು. ಬಟ್ ನನಗೇನು ಡೌಟ್ ಇತ್ತು ಅಂದರೆ, ಫಸ್ಟ್ ಸ್ಟಾರ್ಟ್ ಆಗಿದೆ, ಯಾವ ಥರ ಟೀಚರ್ಸ್ ಕರೆಸ್ತಾರೆ, ಕ್ವಾಲಿಟಿ ಹೇಗಿರುತ್ತೆ, ಆಮ್ದ ಫುಲ್ ಕನ್ಫ್ಯೂಷನ್ ಇತ್ತು, ಚೆನ್ನಾಗಿ ಮಾಡ್ತಾರೋ ಮಾಡಲ್ವೋ, ನಮ್ಮ ದುಡ್ಡಿಗೆ ಮೋಸ ಆಗುತ್ತೋ ಮೋಸ ಆಗಲ್ವೋ ಅಂತ. ಬಟ್ ಈ ಥರ ಡೌಟ್ ಎಲ್ಲರಿಗೂ ಬರುತ್ತೆ. ಹೊಸ್ದಾಗಿ ಅಕಾಡೆಮಿ ಸ್ಟಾರ್ಟ್ ಮಾಡಿ ಮಾಡಿದ್ದಾರೆ ಅಂದರೆ ಎಲ್ಲ ಮಕ್ಳಿಗೆ ಡೌಟ್ ಬರೋ ಸಾಮಾನ್ಯ. ಬಟ್ ಇಲ್ಲಿ ಬಂದು ಡೆಮೋ ಕ್ಲಾಸಸ್ ಫ್ರೀ ಇರುತ್ತೆ, ಫೆಸಿಲಿಟೀಸ್ ಕೊಡ್ತಾರೆ, ಬಟ್ ಡೆಮೋ ಕ್ಲಾಸಸ್ ಕೇಳ್ಬೋದು. ಬಂದು ಆಮೇಲಿಂದ ಜಾಯಿನ್ ಆಗ್ಬೋದು ಸರ್. ಈ ನಾನು ನಾನೀಗ ಕೋಚಿಂಗ್ ಕ್ಲಾಸಿಗೆ ಏನಕ್ಕೆ ಜಾಯ್ನ್ ಆದೆ ಅಂದರೆ ಎಲ್ಲ ಕಡಿಮೆ ಫೀಸ್ ಇದೆ. ಆಮೇಲೆ ಕೋಆರ್ಡಿನೇಟರ್ ಆಗಿರ್ಬೋದು, ಮೆಂಟರ್ ಆಗಿರ್ಬೋದು, ಎಲ್ಲ ಫೆಸಿಲಿಟೀಸ್ ಕೊಡ್ತಾರೆ. ಆಮೇಲೆ ಎಲ್ಲ ಆಥರ್ಸ್ನೇ ಕಂಡು ಪಾ ಆಥರ್ ಆಥರ್ಸ್ನೇ ತರಿಸಿ ಪಾಠ ಮಾಡಿಸ್ತಿದ್ದಾರೆ. ಆಮೇಲೆ ನಮ್ಗೆ ಏನೇ ಡೌಟ್ ಇದ್ದರೂ ಈಸಿಯಾಗಿ ಕನ್ವೆ ಮಾಡ್ತಾರೆ. ಆಮೇಲೆ ಪಿ ಜಿ ಫೆಸಿಲಿಟೀಸ್ ಇದೆ, ಟೆಸ್ಟ್ ಸೀರೀಸ್ ಕೊಡ್ತಾರೆ, ಆಮೇಲೆ ಅವೈಲಬಿಲಿಟಿ ಇದೆ. ಇಲ್ಲಿ ಇಲ್ಲಿ ಬರೋದ್ರಿಂದ ಎಲ್ಲ ಮಕ್ಳಿಗೂ ಯೂಸ್ ಆಗುತ್ತೆ ಸರ್. ಈ ಈ ಲೋಕ್ ಅಂದರೆ ಇವಾಗ ನಮ್ಗೆ ಬಂತಲ್ಲ ಡೌಟು, ಚೆನ್ನಾಗಿ ಪಾಠ ಮಾಡ್ತಾರೋ ಪಾಠ ಮಾಡೋದು ಎಲ್ಲರಿಗೂ ಇದೇ ಡೌಟ್ ಇರುತ್ತೆ. ಇಲ್ಲಿ ಬಂದು ಡೆಮೋ ಕ್ಲಾಸಸ್ ಕೇಳೋದ್ರಿಂದ ಡೌಟ್ ಡೌಟ್ ಕ್ಲಿಯರ್ ಆಗುತ್ತೆ. ನಾವೊಂದು ಬಟ್ಟೆ ತಗೋಬೇಕು ಅಂದ್ರೆ ಅಷ್ಟು ಈಸಿಯಾಗಿ ನಾವು ಇದು ಕನ್ಕ್ಲೂಷನಿಗೆ ಬರಲ್ಲ. ಬಟ್ ಫಸ್ಟ್ ಸರ್ತಿ ಸ್ಟಾರ್ಟ್ ಆಗಿದೆ, ಚೆನ್ನಾಗಿ ಮಾಡ್ತಾರೋ ಮಾಡಲ್ವೋ ಅಂತ ಅಲ್ಲೇ ಮನೇಲೇ ಕೂತ್ಕೊಂಡು ಯೋಚನೆ ಮಾಡೋದ್ರಿಂದ ಯಾವ ಕನ್ಕ್ಲೂಷನ್ ಸಿಗಲ್ಲ. ಇಲ್ಲಿ ಬಂದು ಒಂದು ಡೆಮೋ ಕ್ಲಾಸಸ್ ಕೇಳಿದ್ರೆ ನಿಮಗೂ ಡೌಟ್ ಕ್ಲಾರಿಫೈ ಆಗುತ್ತೆ, ಆರಾಮಾಗಿ ಇಲ್ಲಿ ಬಂದು ಜಾಯ್ನ್ ಆಗ್ಬೋದು ಸರ್. Thank you sir.
ನನ್ನ ಹೆಸರು ಸಿದ್ಧಗಂಗಮ್ಮ ಅಂತ. ನಾವು ಒನ್ ಇಯರಿಂದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ವಿ. ಬಟ್ ಮನೆಯಲ್ಲೇ ಪ್ರಿಪೇರ್ ಆಗೋದ್ರಿಂದ ಯಾವುದೇ ಥರ ನಮಗೆ ಸಫಿಷಿಯೆಂಟ್ ಅನ್ನಿಸ್ತಾ ಇರಲಿಲ್ಲ. ಓದು ಯಾವ ಥರ ಎಕ್ಸಾಮ್ಸ್ನ ಫೇಸ್ ಮಾಡಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ನಾನು ಲೈಬ್ರರಿಲಿ ಓದಬೇಕಾದ್ರೆ ಇಲ್ಲಿ ಮ್ಯಾನೇಜ್ಮೆಂಟ್ ಅವರೆಲ್ಲ ಬಂದುಬಿಟ್ಟು ಒಂದು ಒಂದು ಸಲ ಹೇಳಿದ್ರು, ಹಿಂಗೆ ನಾವು ಕೋಚಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸ್ಪರ್ಧಾ ಸ್ಯಾಂಡಲ್ ಕೆರಿಯರ್ ಅಕಾಡೆಮಿ ಅಂತ, ಬಂದು ಸೇರ್ಕೊಳ್ಳಿ ಅಂತ ಹೇಳಿದ್ರು. ಆವಾಗ ನಾವು ಬಂದು ಇಲ್ಲಿ ಸೇರ್ಕೊಂಡ್ವಿ. ನಾವು ಫಸ್ಟ್ ಡೇಯಿಂದನೂ ಕ್ಲಾಸಿಗೆ ಬರ್ತಾ ಇದ್ದೀವಿ. ಏನಂದರೆ ಇಲ್ಲಿ ಧಾರವಾಡದಿಂದನೇ ಸರ್ಗಳು ಬಂದು ಇಲ್ಲಿ ಕ್ಲಾಸ್ ಮಾಡ್ತಿರೋದ್ರಿಂದ ತುಂಬ ಅನುಕೂಲ ಆಗ್ತಿದೆ. ಅವರು ಏನು ಆಥರ್ಗಳು ಡೈರೆಕ್ಟ್ ಚೆನ್ನಾಗಿ ಒಂದು ಹದಿನೈದರಿಂದ ಹದಿನೈದರಿಂದ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರೋವಂಥ ಆಥರ್ಗಳು ಬಂದು ಇಲ್ಲಿ ನಮಗೆ ಪಾಠ ಮಾಡ್ತಿದ್ದಾರೆ, ನೋಟ್ಸ್ ಕೊಡ್ತಿದ್ದಾರೆ. ಹಂಗಾಗಿ ನಮಗೆ ಚೆನ್ನಾಗಿ ಅರ್ಥ ಆಗ್ತಿದೆ.
ಲಕ್ಷ್ಮಿ, ನಂದು ಎಮ್ ಎ ಬಿ ಎಡ್ ಆಗಿದೆ. ನಾನು ತುಂಬ ವರ್ಷದಿಂದ ಕೋಚಿಂಗ್ ಕ್ಲಾಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಧಾರವಾಡ, ತುಮಕೂರು, ಬೆಂಗಳೂರು ಅಷ್ಟಷ್ಟು ದೂರ ಇರೋದ್ರಿಂದ ಹೋಗೋಕ್ಕಾಗಿರಲಿಲ್ಲ. ಯಾಕಂದರೆ ಮದುವೆ ಆಗಿ ಮಕ್ಕಳಿರೋದ್ರಿಂದ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಬಿಟ್ಟು ಹೋಗೋಕ್ಕಾಗಲಿಲ್ಲ. ಮತ್ತು ಇಲ್ಲಿ ಒಂದು ಅಡ್ವಿಟ್ಮೆ ಅಡ್ವರ್ಟೈಸ್ಮೆಂಟ್ ನೋಡಿದೆ, ಇಲ್ಲಿ ಶಿರಾದಲ್ಲಿ ಕೋಚಿಂಗ್ ಕ್ಲಾಸ್ ಓಪನ್ ಆಗ್ತಿದೆ ಅಂತ. ಇಲ್ಲಿ ಬಂದು ವಿಚಾರಿಸಿದಾಗ ಅವ್ರು ಹೇಳಿದ್ರು, ಧಾರವಾಡದಿಂದ ಎಲ್ಲ ಲೆಕ್ಚರರ್ನ ಕಳ ಕರೆಸ್ತಿರೋದು ಧಾರವಾಡದಿಂದ ಅಂತ. ಈಗ ಅಲ್ಲೇ ಲೆಕ್ಚರರ್ ಬಂದು ಇಲ್ಲಿ ಪಾಠ ಮಾಡ್ತಾರೆ ಅಂದರೆ ಅದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಕೋಚಿಂಗ್ ಕೋಚಿಂಗ್ ಕ್ಲಾಸ್ಗೆಲ್ಲ ಧಾರವಾಡ ಅಂದರೆ ಒಂಥರ ಫೇಮಸ್ ಆಗಿದೆ. ಅಲ್ಲಿ ಕೋಚಿಂಗ್ ಹೋದವರು ಕೆಲಸ ತಗೊಂಡೇ ತಗೋತಾರೆ ಅನ್ನೋ ನಂಬಿಕೆ ಇದೆ. ಇಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ, ನೋಟ್ಸು ಕೊಡ್ತಾರೆ, ಮತ್ತು ಪ್ರೀವಿಯಸ್ ಕ್ವಶನ್ ಪೇಪರ್ ಕೊಡ್ತಾರೆ. ಯಾವುದಾದ್ರೂ ನೋ ಬುಕ್ ಬೇಕಂದರೆ ತರಿಸ್ಕೊಡ್ತಾರೆ. ನಮ್ಗೆ ಏನು ಸಪೋರ್ಟ್ ಬೇಕಂದರೆ ಎಲ್ಲ ಮಾಡ್ತಾರೆ. ಅವ್ರು ಹೇಳೋ ಹೇಳೋ ಪ್ರಕಾರ ನಾವು ಓದಿದ್ದೇ ಆದರೆ ಯಾವುದಾದ್ರೂ ಒಂದು ಗೌರ್ಮೆಂಟ್ ಕೆಲಸ ತಗೊಂಡೇ ತಗೋತೀವಿ ಅನ್ನೋ ನಂಬಿಕೆ ಇದೆ ಸರ್.
ಸರ್, ನನ್ನ ಹೆಸರು ಅರುಂಧತಿ ಸಕೆಲರ್ ಅಂತ, ಮಧುಗಿರಿಯಿಂದ ಬರ್ತೀನಿ. ನನಗೆ ಡಿಗ್ರಿ ಆದಮೇಲೆ ಕೋಚಿಂಗ್ ಹೋಗಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ನಮ್ಮ ಅಪ್ಪಾಜಿ ಅಲ್ಲಿ ಇಲ್ಲಿ ಸೇ ಅಲ್ಲಿ ಸೇರಿಸ್ತೀನಿ, ಇಲ್ಲಿ ಸೇರಿಸ್ತೀನಿ ಅಂತ ಹೇಳ್ತಾಯಿದ್ರು. ಸ್ವಲ್ಪ ಅಮೌಂಟು ಪ್ರಾಬ್ಲಮಿಂದ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಬಟ್ ಶಿರಾದಲ್ಲೇ ಈ ಥರ ಕೋಚಿಂಗ್ ಸೆಂಟ್ರು ಓಪನ್ ಆಗ್ತಿದೆ, ಸ್ಪರ್ಧಾ ಕೆರಿಯರ್ ಸ್ಯಾಂಡಲ್ ಅಕಾಡೆಮಿ ಅಂತ ಕೋಚಿಂಗ್ ಸೆಂಟ್ರ್ ಓಪನ್ ಆಗ್ತಿದೆ ಅಂತ ಗೊತ್ತಾಯಿತು ನನ್ನ ಫ್ರೆಂಡ್ ಕಡೆಯಿಂದ. ನಾನು ಬಂದು ನೋಡಿದೆ ಸರ್, ಕೆಳಗಡೆ ಮೆಂಬರ್ಸ್ ಇದ್ದಾರಲ್ಲ ಅವ್ರ ಹತ್ರ ಎಲ್ಲ ಮಾತಾಡಿದೆ. ಚೆನ್ನಾಗಿದೆ, ಡೆಮೋ ಕ್ಲಾಸ್ ಕೇಳಿ, ಫ್ರೀ ಆಗಿದ್ದರೆ ಇಷ್ಟ ಆದರೆ ಬನ್ನಿ ಅಂತ ಹೇಳಿದ್ರು. ಒಂದು ವೀಕ್ ಬಂದೆ, ಚೆನ್ನಾಗಿದೆ ಕ್ಲಾಸು. ಧಾರವಾಡಿಂದ ಒಳ್ಳೊಳ್ಳೆ ಆಥರ್ಸ್ ಎಲ್ಲ ಬಂದು ಟೀಚ್ ಮಾಡ್ತಾರೆ, ವೀಕ್ಲಿ ಟೆಸ್ಟ್ ಮಾಡ್ತಾರೆ, ಸಬ್ಜೆಕ್ಟ್ ವೈಸು ಸಿಲೆಬಸ್ ಪ್ಯಾಟ್ರನ್ ಯಾವ ಥರ ಅಂತ ಎಲ್ಲ ಹೇಳ್ಕೊಡ್ತಾರೆ. ಒಂದಿದು ಕೋಚಿಂಗ್ ಸೆಂಟ್ರು ಬ್ಯಾಕ್ ಬೋನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿದೆ, ಇನ್ನೂ ಹೆಚ್ಚಿನದಾಗಿ ಎಲ್ಲ ಸ್ಟೂಡೆಂಟ್ಸು ಅಡ್ಮಿಷನ್ ಆಗಲಿ, ಈ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನಾನು ಹೇಳ್ತೀನಿ. ಮತ್ತು ಮಧುಗಿರಿ ಮಧುಗಿರಿ ತಾಲೂಕು, ಶಿರಾ ತಾಲೂಕು ಎಲ್ಲೂ ಕೂಡ ಈ ಥರ ಕೋಚಿಂಗ್ ಸೆಂಟ್ರು ಓಪನ್ ಆಗಿಲ್ಲ. ಇದೇ ಫಸ್ಟು ಸ್ಪರ್ಧಾ ಸ್ಯಾಂಡಲ್ ಕರಿಯರ್ ಅಕಾಡೆಮಿ ಅಂತ ಓಪನ್ ಆಗಿದೆ ಕೋಚಿಂಗ್ ಸೆಂಟ್ರು. ಚೆನ್ನಾಗಿದೆ, ಎಲ್ಲರೂ ಬಂದು ಅಡ್ಮಿಷನ್ ಆಗಲಿ ಅಂತ ನಾನು ಆಶಿಸ್ತೀನಿ. Thank you sir.
ಯಾವುದಕ್ಕೆ ಇದು ಸ್ಟಿಕ್ ಆನ್ ಆಗಬೇಕು ಅಥವಾ ಒಂದು ಮೈಂಡಲ್ಲಿ ಇರ್ಬೇಕಾ ಅಥವಾ ಡಿಫ್ರೆಂಟ್ ಮೈಂಡಲ್ಲಿ ಇರ್ಬೇಕಾ?
ಸರ್, ಸಿಲೆಬಸ್ ಪ್ರಕಾರ ಓದ್ಬೇಕು ಸರ್. ನನ್ನ ಪ್ರಕಾರ ಸಿಲೆಬಸ್ ಮತ್ತೆ ಪ್ಯಾಟರ್ನ್ ಅಂತ ಇದೆ. ಸಿಲೆಬಸ್ಗಿನ ಪ್ಯಾಟರ್ನ್ ಇದೆ ನಮ್ಮಲ್ಲಿ. ಸೊ ಇದಕ್ಕೆ ಇದೇ pattern, S D A group ಸಿಗೆ ಇದೇ ಪ್ಯಾಟರ್ನ್ ಇದೆ, ಅದಕ್ಕೆ ಅದೇ ಸ್ಪೆಸಿಫೈಡ್ ಆಗಿ ಓದಬೇಕು. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಸರ್, ಏನು ಓದಬೇಕು ಅನ್ನೋದಕ್ಕಿಂತ ಏನು ಓದಬೇಕು ಅನ್ನೋದಕ್ಕಿಂತ ವಿಶೇಷವಾಗಿ ಎಷ್ಟು ಓದ್ಬೇಕು ಅನ್ನೋದು ಮುಖ್ಯ ಆಗಿರ್ತದೆ. ಸೊ ನಾವು ಮತ್ತೆ ಏನಾದ್ರು ಜಾಸ್ತಿ ಓದಿದ್ರೆ ಪಿ ಎಚ್ ಡಿಗಳು ಮುಗಿತದೆ ಸರ್. ಇದು ಕಾಂಪಿಟೇಟಿವ್ ವರ್ಲ್ಡ್ ಆಗಿರೋದ್ರಿಂದ ನಾವು ಶಾರ್ಟ್ ಟೈಮಲ್ಲಿ ಇದನ್ನ ಅಧ್ಯಯನ ಮಾಡಬೇಕು, ಇದು ಶಾರ್ಟ್ ಟೈಮಲ್ಲಿ ಕ್ಲಿಕ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಸರ್. ಸೊ ಅದು ಬಿಟ್ರೆ ಅಧ್ಯಯನ ವಸ್ತು ಅಂತ ತಗೊಂಡ್ರೆ ಎಲ್ಲಾನು ಓದ್ಬೇಕು ಸರ್. ಸೋಷಿಯಲ್ ಸ್ಟಡೀಸ್ ಇಂದ ಓದಬೇಕು, ಮೆಂಟಲ್ ಎಬಿಲಿಟಿಯಿಂದ ಓದಬೇಕು, ಎಲ್ಲ ಸಬ್ಜೆಕ್ಟ್ಗಳನ್ನು ಓದಬೇಕು. Jack the one subject, you are the resource person. Jack the all subject, you are the success person. So ಎಲ್ಲಾನು ಓದ್ಬೇಕನ್ನೋದೇ ನನ್ನ ನಿಲುವು ಸರ್.
ಸರ್, ಕೆಲವು ಸ್ಟೂಡೆಂಟ್ಸು ನಾನು ಪಿ ಯು ಸಿ ಆದ್ಮೇಲೆ ಓದ್ಲಾ, ಡಿಗ್ರಿ ಆದ್ಮೇಲೆ ಓದ್ಲಾ, ಮಾಸ್ಟರ್ ಡಿಗ್ರಿ ಆದ್ಮೇಲೆ ಹೋಗ್ಲಾ ಅಂತ ಅವ್ರ ಕನ್ಫ್ಯೂಷನ್ ಇರ್ತದೆ.
ಹ್ಮ್
ಯಾವ ಸ್ಟೇಜಲ್ಲಿ ಮಕ್ಕಳು ಈ ಥರ ಕೆರಿಯರ್ ಅಕಾಡೆಮಿ ಬಂದು ಅನುಕೂಲ ಆಗುತ್ತೆ?
ಸರ್, ಈಗ ನಾವು ಎಲ್ಲ ಕಡೆ ನೋಡಿದ ಪ್ರಕಾರ ಉತ್ತರ ಪ್ರದೇಶ ರಾಜ್ಯಗಳಲ್ಲಿ ಅತಿ ಹೆಚ್ಚು I A S ಆಫೀಸರ್ಗಳಿದ್ದಾರೆ. ಒಂದು ಏನು ಕಾರಣ ಅಂತ ನಾವು ಹುಡುಕಿದ್ವಿ ಸರ್. ಯಾಕಂದ್ರೆ ನಾರ್ತ್ ಇಂಡಿಯಾದಲ್ಲಿ ಅತಿ ಹೆಚ್ಚು ಕಾರಣವನ್ನು ಹುಡುಕಿದಾಗ ಅವರೆಲ್ಲರೂ ಕೂಡ ಇಂಟಿಗ್ರೇಟೆಡ್ ಅಧ್ಯಯನ ಮಾಡ್ತಾ ಇದ್ರು. ಡಿಗ್ರಿ ಮಾಡ್ಬೇಕಾದ್ರೆ ಅವರಿಗೆ ಕಾಂಪಿಟೇಟಿವ್ ಅವೇರ್ನೆಸ್ ಅನ್ನ ತುಂಬ್ತಿದ್ರು. ಬೆಳಗ್ಗೆ ಡಿಗ್ರಿ ಕಾಲೇಜ್ಗೆ ಹೋದ್ರೆ ಮಧ್ಯಾಹ್ನ ಏನಾಗ್ತಿದ್ರು ಅವರು, ಸೊ ಇಂಟಿಗ್ರೇಟೆಡ್ ಅಧ್ಯಯನ ಮಾಡ್ತಾ ಇದ್ರು. ಸೊ ಹಾಗಾಗಿ ನಮ್ಮಲ್ಲಿನೂ ಡಿಗ್ರಿ ಮುಗಿಸ್ಕೊಂಡು ಟೈಮ್ ತಗೊಂಡು ಟೈಮ್ ಅನ್ನ ವೇಸ್ಟ್ ಮಾಡಿ ಎರಡ್ ಮೂರು ವರ್ಷ ಮೈಂಡ್ ಅನ್ನ ಬಿಟ್ಕೊಂಡು ಬರೋದ್ಕಿನ ಪಿ ಯು ಸಿ ಆದ ಬಳಿಕ ಒಮ್ಮೆ ನೀವು ಆ ರಜದಲ್ಲಾದ್ರೂ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಈ ತರ ಕೋಚಿಂಗ್ ಸೆಂಟರ್ಸ್ ಗಳನ್ನ ಭೇಟಿ ಮಾಡಿದ್ರೆ ನೀವು ಶಾರ್ಟ್ ಟೈಮ್ ಅಲ್ಲಿ ನಿಮ್ಗೆ ಏನ್ ಗೋಲ್ ಇಟ್ಟಿದ್ರಲ್ಲ ಅದರ ಒಂದು ಮಾನದಂಡ ಸಿಗುತ್ತೆ ಸರ್. ಫಸ್ಟ್ ಇದು ಬೇಸಿಕ್ಲಿ.
ಸರ್, ಆಮೇಲೆ ಎಷ್ಟೊಂದು ಜನ ಎಲ್ಲ ಕೆರಿಯರ್ ಅಕಾಡೆಮಿಗೆಲ್ಲ ಹೋಗಿರ್ತಾರೆ, ಕೇಳಿರ್ತಾರೆ, ಏ ನಾನು ಹೋಗಿದ್ದೆ ಕಣೋ, ನಾನು ಕೇಳಿದೆ ಕಣೋ, ನಾನು ಬರದೆ ನನಗೆ ಆಗಲಿಲ್ಲ, ಏನು ವೇಸ್ಟು, ಈ ಥರ ಎಲ್ಲ ಮಾತಾಡ್ತಿರ್ತಾರೆ. ಅಂತ ಏನು ಹೇಳಕ್ ಬಯಸ್ತೀರ ಅಂತ?
ಸರ್, ಯಾರು ಹಾರ್ಡ್ ವರ್ಕ್ ಡೆಡಿಕೇಶನ್ ಮಾಡ್ತಾರಲ್ಲ ಸರ್, ಕೋಚಿಂಗ್ ಮಾಡಿದ್ರೆ ನೌಕರಿ ಆಗಲ್ಲ.
ಕೋಚಿಂಗ್ ಮಾಡಿದ್ರೆ ಯಾರಿಗೂ ನೌಕರಿ ಆಗಲ್ಲ. ಕೋಚಿಂಗ್ ಒಳಗ್ ಕುಂತು ಯಾರು ಹಾರ್ಡ್ ವರ್ಕ್ ಮತ್ತೆ ಡೆಡಿಕೇಶನ್ ಮಾಡ್ತಾರಲ್ಲ ಅವ್ರಿಗೆ ಖಂಡಿತವಾಗ್ಲೂ ನೌಕರಿ ಆಗ್ತದೆ. ಆದ್ರೆ ಕೋಚಿಂಗ್ ಯಾಕೆ ಬೇಕು ಅನ್ನೋದಕ್ಕೆ ಒಂದು ಮಾನದಂಡ ಅಂದ್ರೆ ನಿಮಗೆ ಪ್ಯಾಟರ್ನ್ ಗೊತ್ತಾಗ್ಬೇಕು, ಮತ್ತೆ ನಿಮಗೆ ಆ ಸಬ್ಜೆಕ್ಟ್ ಅನ್ನ ಗ್ರಿಪ್ ಗೊತ್ತಾಗ್ತದೆ, ಅದ್ರ ವ್ಯಾಲ್ಯೂಸ್ ಏನಂತ ಗೊತ್ತಾಗ್ತದೆ, ಅದ್ರ ರೇಷಿಯೋ ಏನಿದೆ, ಪರ್ಸೆಂಟೇಜ್ ಎಷ್ಟು ಓದಬೇಕು ಅಂತಕ್ಕಂಥದ್ದು, ಅಥವಾ ನಿಮಗೆ ಯಾವ್ದು ಅರ್ಥ ಆಗಲ್ವಲ್ಲ ಅದನ್ನ ತಿಳಿಲಿಕ್ಕೆ ನಮಗೆ ಕೋಚಿಂಗ್ ಸೆಂಟರ್ಸ್ಗಳು ಬೇಕು, ಅದು ಅನುಕೂಲ ಆಗ್ತದೆ. ಒಂದು ಯಾರೋ ಒಬ್ಬ ಒಳ್ಳೆ ಮಾತು ಹೇಳಿದಾನೆ, positive thinking make a wonderful ಅಂತ ಹೇಳಿದಾನೆ. ಯಾವಾಗ್ಲೂ ಧನಾತ್ಮಕ ಯೋಚನೆಗಳಿರ್ಬೇಕು ಸರ್. ಓದಿದರೆಲ್ಲರಿಗೂ ನೌಕರಿ ಆಗ್ಬೇಕನ್ನ ಯಾವ ಮಾನದಂಡವನ್ನ ಎಲ್ಲೂ ಬರೆದು ಕೊಟ್ಟಿಲ್ಲ. ಸೊ ಹಾಗಾಗಿ ಜ್ಞಾನಕ್ಕಂತ ಓದಬೇಕು, ಅದು ನಮ್ಮನ್ನ ಬೇರೆ ಬೇರೆ ಆಯಾಮಗಳಿಗೆ ತಗೊಂಡು ಹೋಗ್ತದೆ ಸರ್. ಯಾರಿಗೆ ಹಾರ್ಡ್ ವರ್ಕ್ ಡೆಡಿಕೇಶನ್ ಖಂಡಿತವಾಗ್ಲೂ ಇರ್ತದಲ್ಲ ಅವ್ರಿಗೆ ಇವತ್ತಲ್ಲ ಮುಂದೊಂದಿನ ಯಾವತ್ತಾದ್ರೂ ನೌಕರಿ ಆಗ್ತದೆ ಸರ್.
ಸರ್, ಈಗ ಧಾರವಾಡ ಇರ್ತಕ್ಕಂಥ ಕೋಚಿಂಗ್ ಸೆಂಟರ್ಸ್ಗೂ ಮತ್ತು ಇಲ್ಲಿ ಸಿರಾದ ಇರ್ತಕ್ಕಂಥ ಕೋಚಿಂಗ್ ಸೆಂಟರ್ ಸ್ಪರ್ಧಾ ಸ್ಯಾಂಡಲ್ ಕಿರಾಂಗ ಏನು ಡಿಫ್ರೆನ್ಸ್ ಇದೆ? ಮತ್ತು ಈಗ ಬೇರೆ ಕಡೆ ಹೇಳ್ತಾರೆ ನಮ್ಗೆ ಅಷ್ಟೊಂದು ಫೀಸ್ ಅಂತಾರೆ, ಇಷ್ಟು ಫೀಸ್ ಅಂತಾರೆ ಅಂತ ಹೇಳ್ತಾರೆ, ಏನು ಡಿಫ್ರೆನ್ಸ್ ಇದೆ ಸರ್?
ಸರ್, ಎಷ್ಟೇ ಫೀಸ್ ತಗೊಂಡ್ರು ಸಬ್ಜೆಕ್ಟ್ ಅದನ್ನೇ ಹೇಳ್ಬೇಕು ಸರ್. ಧಾರವಾಡಕ್ಕೆ ಬಂದ್ರೆ ಮಿನಿಮಮ್ ಇವ್ರಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಫೀಸ್ ಇದೆ, ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಫೀಸ್ ಇದೆ. ಇವ್ರು ಉಳ್ಕೊಳಕ್ ಆರು ತಿಂಗಳಿಗೆ ತಿಂಗಳ ಐದು ಸಾವಿರ ಕಟ್ಕೊಂಡ್ರು ಮೂವತ್ತು ಸಾವಿರ ಬೇಕು, ಐವತ್ತು ಸಾವಿರ ಹೋಗುತ್ತೆ ಸರ್. ಇಲ್ಲ ಆರಾಮ ಗ್ರಾಮೀಣ ಭಾಗದಾಗೆ ಅವ್ರು ಎಷ್ಟು ಫಿಕ್ಸ್ ಮಾಡಿದಾರಲ್ಲ ಅದನ್ನ ಬಹಳ ಕಡಿಮೆ ಕೇವಲ ದರದಲ್ಲಿ ಇಟ್ಟಿರ್ತಾರೆ. ಒಂದು ಮನೆಗೆ ಇರ್ತೀರಿ, ಮನೆಗೆ ಓಡಾಡ್ತಿರ್ತೀರಿ, ಅದರ ಖರ್ಚು ವೆಚ್ಚಗಳು ಕಡಿಮೆ ಆಗ್ತದೆ. ಫೈನಾನ್ಷಿಯಲ್ ಬರ್ಡನ್ ಒಂದು ತಪ್ಸ್ಕೊಂಡ್ರೆ ನೀವು ಇನ್ನೊಂದು ವರ್ಷ ಎಕ್ಸ್ಟ್ರಾ ಓದ್ಬೋದು. ಫೈನಾನ್ಸ್ ಬರ್ಡನ್ ಬಿತ್ತು ಅಂದ್ರೆ ಆ ಪ್ರೆಷರಿಗೆ ಓದಿರೋದೆಲ್ಲ ಮರ್ತೋಗುತ್ತೆ ಸರ್. ಇದಕ್ಕೆ ನಾವು ಇಲ್ಲೇ ಲೋಕಲಿಟಿಗೆ ಯಾವಾಗಲೂ ಪ್ರಿಫರೆನ್ಸ್ ಕೊಡ್ಬೇಕು. ಯಾಕಂದ್ರೆ ಬೆಂಗಳೂರಿನಲ್ಲಿ ಯಾವುದೇ ಕೋಚಿಂಗ್ ಸೆಂಟರ್ಸ್ಗೆ ಹೋದ್ರು minimum twenty five to forty five thousand ತನಕ ನಿಮಗೆ ಚಾರ್ಜಸ್ ಮಾಡ್ತಾರೆ. ಬಟ್ ಅಲ್ಲೂ ಅದೇ ಇತಿಹಾಸ ಹೇಳ್ಕೊಡ್ತಾರೆ, ಅರ್ಥಶಾಸ್ತ್ರ ಹೇಳ್ಕೊಡ್ತಾರೆ, ಅದನ್ನೇ ಹೇಳ್ಕೊಡ್ತಾರೆ. ಓದುವ ಮನಸ್ಸುಗಳಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಅದನ್ನ ಅದೇ ಟೀಚಿಂಗ್ ಫ್ಯಾಕಲ್ಟಿಗಳ ನನಗೆ ಗೊತ್ತಿರೋ ಮಟ್ಟಿಗೆ ಅದೇ ಟೀಚಿಂಗ್ ಫ್ಯಾಕಲ್ಟಿಗಳು ಇವತ್ತು ಇಲ್ಲಿ ಬಂದು ಪಾಠ ಮಾಡ್ತಾ ಇದ್ದಾರೆ. ಸೊ ಅದೇ ಟೀಚಿಂಗ್ ಫ್ಯಾಕಲ್ಟಿ ಪಾಠ ಮಾಡೋದ್ರಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಭಾವಿಸಿದ್ದೀನಿ. ಯಾಕಂದ್ರೆ ನಾವು ಓದುವಾಗ ನಾವು ಓದುವಾಗ ಇದೇ ತುಮಕೂರು ಸಿದ್ಧಗಂಗಾ ಮಠದಲ್ಲಿ ಅನಾಥಾಶ್ರಮದಲ್ಲಿ ಓದ್ಬೇಕಾದ್ರೆ ಫೀಸಿಗೆ ಎಷ್ಟೋ ಸಲ ನಿಂತಿರೋ ಉದಾಹರಣೆ ಇತ್ತು. ಇವತ್ತು ಆ ತರ ಬರ್ಡನ್ ತಪ್ಪಿಸ್ಕೋಬೇಕಂದ್ರೆ ಗ್ರಾಮೀಣ ಭಾಗದಲ್ಲಿ ಓದಿದ್ರೆ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗ್ತದೆ. ನಗರ ಭಾಗಗಳಿಗೆ ಬಂದು ನೂರ ದೂರದ ಬೆಟ್ಟ ನುಣ್ಣಗೆ ಅನ್ನಂಗೆ ನೀವು ಅಲ್ಲಿಗೆ ಬಂದ ಮೇಲೆ ಮತ್ತು ಸಫೋಕೇಟ್ ಆಗ್ತೀರಿ, ಪಶ್ಚಾತ್ತಾಪಗಳನ್ನ ಪಡ್ತೀರಿ, ಅಯ್ಯೋ ನಾನು ಹೋಗ್ಬಾರ್ದಾಗಿತ್ತು. ನೀವ್ ಹೇಳಿದ್ರಲ್ಲ ಸರ್ ಅದೇ ತರ. ಯಾಕಂದ್ರೆ ಯಾರಿಗ್ ನೌಕರಿ ಆಗಲ್ಲಲ್ಲ ಅವಾಗ ಫಸ್ಟ್ ವರ್ಡ್ ಬರದೆ ಅಯ್ಯೋ ನಾನು ಹೋಗಿದ್ದೆ ಕೋಚಿಂಗ್ ಅಂತಾರೆ. ಅವ್ನ್ ಡೆಡಿಕೇಶನ್ ಮಾಡ್ಲಿಲ್ಲ ತಪ್ಪು ಸರ್ ಇದು.
ಸರ್, ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ ಶಿರಾ ತಾಲೂಕಿನ ಎಷ್ಟು ಯೂಸ್ ಆಗುತ್ತೆ ಸರ್ ಈ ಸ್ಪರ್ಧಾ?
ಸರ್ ಒಟ್ಟಾರೆ ಸರ್ ಖಂಡಿತವಾಗ್ಲೂ ಸರ ಒಂದು ಯೂಸ್ಫುಲ್ ಏನಂದ್ರೆ ಈಗ ಸ್ಟ್ರೆಂತ್ ನೋಡಿದ್ರೆ ಗೊತ್ತಾಗ್ತದೆ ನನಗೆ. ಸೊ ಇನಿಷಿಯಲಿ ಈ ಲೆವೆಲ್ ಸ್ಟ್ರೆಂತ್ ಕುಂದಿರ್ಸಿದಾರೆ ಅಂದ್ರೆ ಭವಿಷ್ಯದಲ್ಲಿ ಇದಕ್ಕಿನ್ನ ಎರಡು ರೂಮ್ ಅನ್ನ ಬರ್ತೀನಿ, ನಾನೇ ಪಾಠ ಮಾಡ್ತೀನಿ, ಅವತ್ತೊಂದು ನೂರಿಂದ ನೂರೈವತ್ತು ಜನ ಒಂದು ಕ್ಲಾಸಿಗೆ ಕುಂದಿರ್ತಾರೆ. ಯಾಕಂದ್ರೆ ಇಷ್ಟು ಕಡಿಮೆ ದರದಲ್ಲಿ ಇಷ್ಟು ಕ್ವಾಲಿಟಿಯನ್ನ ಮೇಂಟೈನ್ ಮಾಡ್ತಾ ಇದಾರೆ ಅಂದ್ರೆ ನಮಗೆ ಗೊತ್ತಿದೆ ಸರ್. ನಾನು ಬೇಸಿಕಲಿ ಎಕನಾಮಿಕ್ಸ್ ಟೀಚರ್. ಒಂದೊಂದು ರೂಪಾಯಿನೂ ಎಲ್ಲೋಗುತ್ತೆ, ಎಲ್ಲಿ ಬರುತ್ತೆ ಅಂತ ಗೊತ್ತು. ನೀವು ಕೊಡೋ ದುಡ್ಡು ಬರೀ ಅವ್ರು ಏನ್ ಮೇಂಟೆನೆನ್ಸ್ ಮಾಡ್ತಾರಂತ ನಿಮ್ಮ ಮೇಲೇನೆ ಗೊತ್ತಾಗ್ತದೆ. ಆದ್ರೆ ಭವಿಷ್ಯದಲ್ಲಿ ಯಾರಾದ್ರೂ ಸಾಧನೆ ಮಾಡಾರಂತ ಇದ್ರೆ ಆ ಯುವಕರ ಸಾಧನೆ ಏನಂದ್ರೆ ಗ್ರಾಮೀಣ ಭಾಗದಲ್ಲಿ ನಾನು ಶಿಕ್ಷಣ ಕೊಡ್ಬೇಕನ್ನೋದೇ ಅವ್ರ ಮೂಲ ಮಾನದಂಡ. ಅದು ನಿಜವಾಗ್ಲೂ ಇವತ್ತೆಲ್ಲ ನಾಳೆ ಅದು ಆ, ಬೆಳೆಯುತ್ತೆ ಆ ಸಸ್ಯ. ಆ ಸಸ್ಯ ಬೆಳೆದು ಎಮ್ಮರವಾಗಿ ಬೆಳೀತದೆ, ನೂರಾರು ಜನಕ್ಕೆ ಆಶ್ರಯವನ್ನು ಕೊಟ್ಟೆ ಕೊಡ್ತದೆ ಅನ್ನೋದು ನನ್ನ ಆಶಯ ಮನೋಭಾವ ಸರ್.